ವಿದ್ಯೆಯಿಂದ ಮಾನ್ಯರಾದರೆ ಮಾತ್ರ ಅದು ಶ್ರೇಷ್ಠತೆ ಬರುವುದು. ಈ ಐದು ಅಸಾಧಾರಣವಾದ ಗುಣಗಳಿಂದ ತುಂಬಿರತಕ್ಕಂತಹ ವ್ಯಕ್ತಿಗಳು ನಮ್ಮ ಗುರುಗಳು ಅಂತ ಪೇಜಾವರ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇದ್ರು. ವಿದ್ಯಾಮಾನ್ಯರಂಥ ಯೋಗ್ಯ ಗುರು, ವಿಶ್ವೇಶತೀರ್ಥರಂಥ ಯೋಗ್ಯ ಶಿಷ್ಯ, ಗುರುವೃತ್ತಿ, ಎಂಥ ಶುಶ್ರೂಷೆ ಅದು, ಎಂಥ ಗುರು ಶುಶ್ರೂಷೆ ಅದು. ಪರಮಾತ್ಮನ ಪಾದ ಸೇವೆ ಮಾಡೋದರಲ್ಲಿ ಅವರು ಕಳೆದಿದ್ದಾರೆ ಹೊರತು ಲೌಕಿಕ ವ್ಯವಹಾರಕ್ಕಾಗಿ ಯಾವ ಕಾಲವನ್ನು ಅವರು ಕಳೆದಿದ್ದೇ ಇಲ್ಲ. ಶಾಸ್ತ್ರ ಪರೀಕ್ಷೆ ಕೊಡುವಾಗ ಅವರಿಗೆ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗಿಬಿಡ್ತು ಅಂದರೆ ಇದನ್ನು ಸರಿಪಡಿಸಿಕೊ ಅಂತ ಹೇಳ್ತಿರ್ಲಿಲ್ಲ ಅವರು. ಅನ್ನ ಆಗಿದೆಯೋ ಇಲ್ಲೋ ಅಂತ ಒಂದು ಅಗಳನ್ನು ಹೆಚ್ಚಿಗೆದ್ರೆ ಗೊತ್ತಾಗ್ತದೆ, ಆದ್ದರಿಂದ ನೀನು ಮತ್ತೆ ಓದ್ಕೊಂಡು ಹೋಗಿ ಬಾ ಅಂತ ಹೇಳ್ತಿದ್ರು. ಆ ರೀತಿಯಾದ ಒಂದು ದೀಕ್ಷೆ ಅವರದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಶತಮಾನ ಕಂಡ ಶ್ರೇಷ್ಠ ಸಂತರಾದ ಪ್ರಾತಸ್ಮರಣೀಯರಾದ ಪರಮಪೂಜ್ಯ ವಿದ್ಯಾಮಾನ್ಯ ತೀರ್ಥರ ಆರಾಧನಾ ಮಹೋತ್ಸವ, ಅದರ ಅಂಗವಾಗಿ ಅವರ ಪಾಂಡಿತ್ಯ, ಅವರ ಜ್ಞಾನ ಪ್ರಸಾರ, ವಿದ್ಯಾರ್ಥಿಗಳಿಗೆ ವಿದ್ವಾಂಸರಗಳಿಗೆ ಪೋಷಣೆ, ಇದರ ಬಗ್ಗೆ ಯಥಾಮತಿ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ. ಪ್ರಾತಸ್ಮರಣೀಯರಾದ ವಿದ್ಯಾಮಾನ್ಯ ತೀರ್ಥರು ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಪ್ರಾದುರ್ಭವಿಸ್ತಾರೆ. ಮುಂದೆ ಸರಿಯಾಗಿ ಎಂಟನೇ ವರ್ಷದಲ್ಲಿ ಉಪನಯನ ಮಹೋತ್ಸವ ನಡೀತದೆ. ಆ ಉಪನಯನ ಕಾಲದಲ್ಲಿ ಆಗಿನ ಪುತ್ತಿಗೆ ಮಠಾಧೀಶರಾದ ಹಾಗೂ ಶತಾಯುಷಿಗಳಾದ ಪರಮಪೂಜ್ಯ ಸುಧೀಂದ್ರ ತೀರ್ಥರು ಕೃಷ್ಣ ಮಂತ್ರ ಉಪದೇಶವನ್ನು ಮಾಡ್ತಾರೆ. ಹಾಗೆ ಮುಂದೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆಗಿನ ಕಾಲದ ಅದಮಾರು ಮಠಾಧೀಶರಾದ ಮಹಾಜ್ಞಾನಿವರೇಣ್ಯರಾದ ಪರಮಪೂಜ್ಯ ಪ್ರಾತಸ್ಮರಣೀಯರಾದ ವಿಬುಧಪ್ರಿಯ ತೀರ್ಥ ಶ್ರೀಪಾದರಿಂದ ಶ್ರೀ ಕೃಷ್ಣ ಮಠದ ಸರ್ವಜ್ಞ ಸಿಂಹಾಸನದ ಸಮಕ್ಷಮದಲ್ಲಿ ಪ್ರಣವ ಮಂತ್ರೋಪದೇಶ, ಸನ್ಯಾಸಾಶ್ರಮ ವಿಧಿವಿಧಾನಗಳೆಲ್ಲ ನಡೀತದೆ. ಇವರನ್ನು ಭಂಡಾರಕೇರಿ ಮಠದ ಅಧಿಪತಿಗಳನ್ನಾಗಿ ಮಾಡ್ತಾರೆ. ಭಂಡಾರಕೇರಿ ಮಠದ ಅಧಿಪತಿಗಳಾಗಿ ಇನ್ನೂ ಬಾಲ್ಯ ಅನೇಕ ಪಾಠಗಳನ್ನು, ಕಾವ್ಯ ಸಾಹಿತ್ಯ ಪಾಠಗಳನ್ನು ವಿಬುಧ ಪ್ರಿಯರಿಂದಲೇ ಕೇಳುತ್ತಾರೆ. ಇನ್ನು ವಾಸುದೇವಾಚಾರ್ಯರು ಅಂತ ಆಗಿನ ಕಾಲದ ಅತ್ಯುನ್ನತ ಶ್ರೇಷ್ಠ ಮಟ್ಟದ ವಿದ್ವಾಂಸರು. ಅವರಿಂದ ದಶಪ್ರಕರಣ ಹಾಗೂ ಉಪನಿಷದ್ ಭಾಷ್ಯ, ತತ್ವಪ್ರಕಾಶಿಕ ಇವೇ ಮುಂತಾದ ಪಾಠಗಳು ನೆರವೇರ್ತವೆ. ಮುಂದೆ ಉನ್ನತ ವ್ಯಾಸಂಗಕ್ಕಾಗಿ ಯಾರ ಹತ್ರ ಕಳಿಸ್ಬೇಕು? ಆಗಿನ ಕಾಲದ ಉತ್ತರಾದಿ ಮಠಾಧೀಶರಾದ ಪ್ರಾತಸ್ಮರಣೀಯರಾದ ಪರಮಪೂಜ್ಯ ಸತ್ಯಧ್ಯಾನ ತೀರ್ಥರು ಮಹಾಜ್ಞಾನಿಗಳು, ಮಹಾತಪಸ್ವಿಗಳು, ಅನೇಕ ಸುಧಾಂತ ವೇದಾಂತ ಎಲ್ಲ ಗ್ರಂಥಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ ಒಳ್ಳೆಯ ಪ್ರತಿಭಾಶಾಲಿಯಾದ ವಿದ್ವದ್ವರೇಣ್ಯರಾಗಿದ್ದರು. ಅವರ ಹತ್ರ ಪಾಠ ಆಗಬೇಕು ಅನ್ನೋ ಉದ್ದೇಶದಿಂದ ಇವರನ್ನು ಆ ಪಾಠಕ್ಕಾಗಿ ನಿಯೋಜನೆ ಮಾಡ್ತಾರೆ. ಅದೇನೋ ಗುರು ಅನುಗ್ರಹದಿಂದ ಅವರಿಗೆ ವಿಶೇಷವಾದ ಜ್ಞಾನ ಭಂಡಾರವೇ ಸಿಕ್ಕಂಗಾಯಿತು. ಶ್ರೀಮನ್ ನ್ಯಾಯಸುಧಾ ಗ್ರಂಥದ ಅಧ್ಯಯನ, ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ ಇವೇ ಮುಂತಾದ ಅನೇಕ ವೇದಾಂತ ಗ್ರಂಥಗಳು, ಅದಕ್ಕಿಂತ ಹೆಚ್ಚಾಗಿ ಅನೇಕ ತರ್ಕಶಾಸ್ತ್ರ ಗ್ರಂಥಗಳ ಅಧ್ಯಯನವೂ ಕೂಡ ಅಲ್ಲಿಯೇ ನಡೆಯಿತು. ಬಹಳ ಪ್ರೀತ್ಯಾಸ್ಪದ ಶಿಷ್ಯರು ಸತ್ಯಧ್ಯಾನ ತೀರ್ಥರಿಗೆ ವಿದ್ಯಾಮಾನ್ಯ ತೀರ್ಥರು. ಕೊನೆಗೆ ಎಲ್ಲ ಅಧ್ಯಯನ ಮುಗಿದ ಮೇಲೆ ಇವರು ಸಂಚಾರಕ್ಕಾಗಿ ನಾನು ಹೋಗ್ತೇನೆ ಅಂತ ಅಪ್ಪಣೆ ಕೊಡಬೇಕು ಅಂತ ಅವರ ಬಳಿ ಬಂದಾಗ ಸತ್ಯಧ್ಯಾನ ತೀರ್ಥರು ಒಂದು ಬಿರುದನ್ನೇ ಕೊಡ್ತಾರೆ ಇವರಿಗೆ. ವಿದ್ಯಾ ಭಂಡಾರರಾಗಿದ್ದೀರಿ ನೀವು ಅಂತ ಈ ಮಾತನ್ನು ಹೇಳ್ತಾರೆ. ವಿದ್ಯಾ ಭಂಡಾರ, ಭಂಡಾರಕೇರಿ ಮಠದ ಅಧಿಪತಿಗಳು, ಯಾವುದೋ ಒಂದು ಭಂಡಾರ ಅಲ್ಲ, ವಿದ್ಯಾ ಭಂಡಾರವೇ ನೀವಾಗಿದ್ದೀರಿ ಅಂತ ಅವರಿಗೆ ಒಂದು ಬಿರುದನ್ನು ಕೊಡ್ತಾರೆ. ಅಂಥ ಸತ್ಯಧ್ಯಾನ ತೀರ್ಥರು ತುಂಬು ಹೃದಯದಿಂದ ಪ್ರಸನ್ನ ದೃಷ್ಟಿಯಿಂದ ವಿದ್ಯೋಪದೇಶವನ್ನು ಮಾಡಿ ಯಾವಾಗಲೂ ಸಚ್ಛಾಸ್ತ್ರ ಪಾಠ ಪ್ರವಚನವನ್ನು ನಿಲ್ಲಿಸಕೂಡ್ದು, ಯಾವಾಗಲೂ ಶಾಸ್ತ್ರ ಪಾಠ ಪ್ರವಚನ ನಡೀತಾನೇ ಇರಬೇಕು ಅಂತನ್ನುವ ಒಂದು ದಿವ್ಯ ಸಂದೇಶವನ್ನು ಕೊಟ್ಟು ಅವರನ್ನು ದೇಶ ಸಂಚಾರಕ್ಕಾಗಿ ಕಳಿಸ್ತಾರೆ. ಅವರು ಅನೇಕ ಜನರಿಗೆ ಪಾಠವನ್ನು ಮಾಡ್ತಾ ತಿರುಪತಿಯಲ್ಲಿ ಸತ್ಯಧ್ಯಾನ ತೀರ್ಥರ ಸಮಕ್ಷಮದಲ್ಲೇನೆ ಒಂದು ನ್ಯಾಯಸುಧಾ ಮಂಗಳವನ್ನು ಮಾಡ್ತಾರೆ. ಅನೇಕ ಗೃಹಸ್ಥ ವಿದ್ವಾಂಸರಿಗೂ ಪಾಠ ಹೇಳಿದ್ದಾರೆ. ಅನೇಕ ವಿದ್ವಾಂಸರು ಪಾಠವನ್ನು ಕೇಳಿ ಆ ಸುಧಾಮಂಗಳ ಮಹೋತ್ಸವವನ್ನು ನೋಡಿ ಸತ್ಯಧ್ಯಾನ ತೀರ್ಥರು ಬಹಳ ಸಂತುಷ್ಟರಾದರಂತೆ. ಗುರುಪ್ರಸಾದೋ ಬಲವಾನ್ ನತಸ್ಮಾತ್ ಬಲವತ್ತರಃ ಅಂತ ಹೇಳಿದಂತೆ ಗುರುವನುಗ್ರಹ ಒಂದಿದ್ದು ಬಿಡ್ತು ಅಂದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು ಅಂತನ್ನೋದಕ್ಕೆ ಇವರಿಬ್ಬರೇ ಸಾಕ್ಷಿ. ಸತ್ಯಧ್ಯಾನ ತೀರ್ಥರ ಒಂದು ಅನುಗ್ರಹದಿಂದಾಗಿ ಅನೇಕ ಕಡೆ ಸಚ್ಛಾಸ್ತ್ರ ಪಾಠ ಪ್ರವಚನಗಳನ್ನು ಮಾಡ್ತಾ ಎಲ್ಲ ಹೋದಲ್ಲೆಲ್ಲ ಪ್ರವಚನಗಳು, ಅವರ ಧ್ವನಿಯೇ ಮೇಘ ಗಂಭೀರಯ ವಾಚ ಅಂತ ಹೇಳಿದಂತೆ ಒಳ್ಳೆ ಗಂಭೀರವಾದ ಧ್ವನಿ, ಶಾಸ್ತ್ರೀಯ ವಿಚಾರಗಳನ್ನು ಬಹಳ ಸುಲಲಿತವಾಗಿ ಸರಳವಾಗಿ ತಿಳಿಯುವಂತೆ ಹೇಳ್ತಕ್ಕಂಥ ಒಂದು ಕೌಶಲ್ಯ ಅವರಲ್ಲಿತ್ತು. ಅದೇ ಮುಂದೆ ತಮ್ಮ ಅವರ ಶಿಷ್ಯರಾಗಿರ್ತಕ್ಕಂತಹ ಪರಮಪೂಜ್ಯ ಪೇಜಾವರ ಮಠಾಧೀಶರಾದ ವಿಶ್ವೇಶತೀರ್ಥರಿಗೂ ಕೂಡ ಅದು ಬಂತು. ಅನೇಕ ಕಡೆ ಸಂಚಾರ ಮಾಡ್ತಾ ಸಾವಿರದ ಒಂಬೈನೂರ ನಲವತ್ತ ಮೂರನೇ ಇಸ್ವಿಯಲ್ಲಿ ಒಂದು ಮಾಧ್ವ ರಾದ್ಧಾಂತ ಸಂವರ್ಧಕ ಸಭೆ ಅಂತ ಪ್ರಾರಂಭ ಮಾಡ್ತಾರೆ. ಅದು ಇಂದಿಗೂ ನಡೀತಾ ಇದೆ. ಅವರಿಂದ ಪ್ರಾರಂಭವಾದ ಆ ಮಾಧ್ವ ರಾದ್ಧಾಂತ ಸಂವರ್ಧಕ ಸಭೆ ಅದು ಇಂದಿಗೂ ಕೂಡ ನಡೀತಾ ಇದೆ. ಅತ್ಯದ್ಭುತವಾದ ಸಭೆಯನ್ನು ನಡೆಸ್ತಾರೆ. ಆ ಸಭೆಗಳಲ್ಲಿ ಅನೇಕ ವಿದ್ವಾಂಸರು ಬಂದು ಶಾಸ್ತ್ರೀಯ ಚರ್ಚೆ ನಡೆಸ್ತಾರೆ. ಅನೇಕ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಸ್ತಾರೆ. ಒಂದು ವಿದ್ಯಾಪೀಠದಿಂದ ಅಲ್ಲ, ಯಾವ್ಯಾವ ವಿದ್ಯಾಪೀಠದಲ್ಲಿ ಏನೇನು ಅಧ್ಯಯನ ಮಾಡಿರ್ತಾರೋ ಅದನ್ನೆಲ್ಲವನ್ನ ಪರೀಕ್ಷೆ ಕೊಡಬೇಕು. ಆ ಪರೀಕ್ಷೆ ಕೊಟ್ಟ ವಿದ್ಯಾರ್ಥಿಗಳಿಗೆ ಯಥೇಷ್ಟ ಸಂಭಾವನೆ ಕೊಡಬೇಕು. ಆಗಿನ ಕಾಲದಲ್ಲಿ ಏನಂಥ ದೊಡ್ಡ ಶ್ರೀಮಂತ ಮಠವೇನಾಗಿರಲಿಲ್ಲ. ಆದರೆ ಜನರಿಂದ ಕಾಣಿಕೆಯನ್ನು ಸ್ವೀಕಾರ ಮಾಡಿ ಬಂದ ವಿದ್ಯಾರ್ಥಿಗಳಿಗೆ, ಪರೀಕ್ಷೆ ಕೊಟ್ಟ ವಿದ್ಯಾರ್ಥಿಗಳಿಗೆ ಯಥೇಷ್ಟವಾಗಿ ಸಂಭಾವನೆಯನ್ನು ಕೊಡ್ತಾ ಇತ್ತು. ವಿದ್ವಾಂಸರಿಗೂ ಅಷ್ಟೇ, ಒಂದು ಮತದ ವಿದ್ವಾಂಸರು ಅಂತಿಲ್ಲ, ಎಲ್ಲ ಮತದ ವಿದ್ವಾಂಸರು ಕೂಡ ಬಂದು ಸಂತೋಷದಿಂದ ಇವರ ಒಂದು ಉತ್ತರವನ್ನು ಆಲಿಸಿ ಸಮಂಜಸವಾಗಿದೆ ಅಂತ ಹೇಳಿ ಅವರ ಅನುಗ್ರಹವನ್ನು ಪಡೆದುಕೊಂಡು ಎಲ್ಲ ವಿದ್ವಾಂಸರು ಹೋಗ್ತಾಯಿದ್ರು. ಅವರಿಗೂ ಕೂಡ ಯಥೇಷ್ಟವಾಗಿ ಸಂಭಾವನೆಯನ್ನು ಕೊಡ್ತಾಯಿದ್ರು. ಅವರಿಗೆ ಕೊಟ್ಟಷ್ಟು ಕೊಟ್ಟಷ್ಟು ಅದು ಕಡಿಮೆನೇ ಅಂತ ಹೇಳ್ತಕ್ಕಂಥ ಒಂದು ಔದಾರ್ಯ ಅವ್ರದ್ದು. ಆ ರೀತಿಯಾದ ಒಂದು ವಿದ್ವಾಂಸರ ಪೋಷಣೆ ಮತ್ತು ವಿದ್ಯಾರ್ಥಿಗಳ ಪೋಷಣೆ, ಜನಸಾಮಾನ್ಯರಲ್ಲಿ ಧರ್ಮ ಜಾಗೃತಿಯನ್ನು ಮೂಡಿಸುವಂತಹದ್ದು, ಇದೆಲ್ಲವೂ ಕೂಡ ಅವರಿಂದ ನಾವು ಕಲಿಬೇಕಾದಿದೆ. ಅವರಿಗೆ ಯಾವ ಸಂದರ್ಭದಲ್ಲಿ ವಿದ್ಯಾಮಾನ್ಯ ಅಂತ ಹೆಸರಿಟ್ಟರು, ಸನ್ಯಾಸಾಶ್ರಮ ಸ್ವೀಕಾರ ಆದಾಗ ಅವರಿಗೆ ವಿದ್ಯಾಮಾನ್ಯ ಅಂತ ಹೆಸರಿಟ್ಟರು, ವಿದ್ಯಾಮಾನ್ಯ ತೀರ್ಥರು ಅಂತ. ಅದ್ಭುತವಾದ ಹೆಸರು. ವಿದ್ಯೆಯಿಂದ ಮಾನ್ಯರಾದರೆ ಮಾತ್ರ ಅದು ಶ್ರೇಷ್ಠತೆ ಬರುವುದು. ಒಂದೊಂದರಿಂದ ಒಂದೊಂದು ಮಾನ್ಯರಾಗ್ತಾರೆ. ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ, ವಿತ್ತಂ ಬಂಧು ವಯಃ ಕರ್ಮ ವಿದ್ಯಾಚೈವ ಚ ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರೀಯೋ ಹ್ಯುತ್ತರೋತ್ತರಂ ಅಂತ. ಯಾವುದರಿಂದ ಮಾನ್ಯ ಆದರೆ ಅದು ಶ್ರೇಷ್ಠವಾಗಿರ್ತದೆ. ಈಗ ವಿತ್ತಂ ಬಂಧು ವಯಃ ಕರ್ಮ, ವಿತ್ತದಿಂದಲೂ ಕೂಡ ಮಾನ್ಯರಾಗಿರ್ತಾರೆ. ಬೇಕಾದಷ್ಟು ಶ್ರೀಮಂತಿಕೆ ಇರ್ತದೆ, ವಿತ್ತದಿಂದ ಮಾನ್ಯರಾಗಿರ್ತಾರೆ. ಅದಕ್ಕಿಂತ ಹೆಚ್ಚಿನ ಮಾನ್ಯತೆ ಬಂಧುವಿನಿಂದ. ಬಂಧುವಾಗಿದ್ದಾಗ ಆ ಬಂಧುವಿನ ಬಂಧುವಿನ ಬಾಂಧವ್ಯದಿಂದಾಗಿ ಒಂದು ಮಾನ್ಯ ಆಗೋದು ಅದು ಎರಡನೇ. ಅದು ವಿತ್ತದ ವಿತ್ತ ಮಾನ್ಯಕ್ಕಿಂತ ದೊಡ್ಡ ಸ್ಥಾನ. ಇನ್ನು ವಯಸ್ಸು, ವಿತ್ತದಿಂದ ಮಾನ್ಯ ಆಗೋಕ್ಕಿಂತಲೂ ಬಂಧುವಿನಿಂದ ಮಾನ್ಯ ಆಗೋಕ್ಕಿಂತಲೂ ವಯೋನಿಮಿತ್ತವಾಗಿ ಮಾನ್ಯ ಆಗೋದು ಅವೆರಡಕ್ಕಿಂತಲೂ ಶ್ರೇಷ್ಠ. ಇನ್ನು ನಾಲ್ಕನೇದ್ದು, ಇವು ಮೂರಕ್ಕಿಂತ ಶ್ರೇಷ್ಠವಾದದ್ದು ಸತ್ಕರ್ಮ. ಒಳ್ಳೆಯ ಸತ್ಕರ್ಮಾಚರಣೆಯನ್ನು ಮಾಡ್ತಾ ಅವನು ಮಾನ್ಯನಾಗಿದ್ದ ಅಂದರೆ ವಿತ್ತ, ಬಂಧ, ಬಂಧು, ವಯಸ್ಸು ಇವುಗಳಕ್ಕಿಂತಲೂ ಕೂಡ ಒಂದು ಹೆಚ್ಚಿನದ್ದಾದ ಮಾನ್ಯತೆ ಅವರಿಗೆ ದೊರೀತದೆ. ಈ ನಾಲ್ಕರಕ್ಕಿಂತಲೂ ಹೆಚ್ಚಿನ ಮಾನ್ಯ ಆಗೋದು ಯಾವುದರಿಂದ ಅಂತಂದರೆ ವಿದ್ಯಾಚೈವತು ಪಂಚಮಿ, ವಿದ್ಯೆಯಿಂದ ಮಾನ್ಯರಾಗ್ತಕ್ಕಂಥದ್ದು. ಆದ್ದರಿಂದಲೇ ಇವರಿಗೆ ವಿದ್ಯಾಮಾನ್ಯ ಎಂಬುದಾಗಿ ಹೆಸರಿಟ್ಟಿದ್ದಾರೆ. ಹೀಗೆ ಆ ಮಾಧ್ವರಾದ್ಧಾಂತ ಸಂವರ್ಧಕ ಸಭೆಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಪ್ರತಿ ವರ್ಷವೂ ಮಧ್ವನವಮಿಯಲ್ಲಿ ಅನೇಕ ವಿದ್ಯಾರ್ಥಿಗಳು ಬಂದು ಶಾಸ್ತ್ರಗ್ರಂಥಗಳ ಪರೀಕ್ಷೆ ಕೊಡಬೇಕು. ಅದು ಒಂದು ಶಾಸ್ತ್ರ ಅಂತಿಲ್ಲ, ಒಂದು ವೇದಾಂತ ಶಾಸ್ತ್ರ ಇರ್ಬೋದು, ನ್ಯಾಯಶಾಸ್ತ್ರ ಇರ್ಬೋದು, ವ್ಯಾಕರಣಶಾಸ್ತ್ರ ಇರ್ಬೋದು, ಎಲ್ಲ ಶಾಸ್ತ್ರಗಳ ತಲಸ್ಪರ್ಶಿ ಪಾಂಡಿತ್ಯ ಅವರಿಗಿತ್ತು. ಆದ್ದರಿಂದ ಆ ಶಾಸ್ತ್ರ ಸಂರಕ್ಷಣೆ ಮಾಡಬೇಕು ಅಂತನ್ನುವ ಒಂದು ಉತ್ಸಾಹ, ಶಾಸ್ತ್ರ ಸಂರಕ್ಷಣೆ ಮಾಡಬೇಕು ಅನ್ನುವ ಕಾಳಜಿ ಅವರಿಗೆ ಇರೋದರಿಂದ ಅನೇಕ ವಿದ್ವಾಂಸರು ಬಂದು ಚರ್ಚೆ ನಡೆಸ್ತಾ ಇದ್ದರು. ಅನೇಕ ವಿದ್ಯಾರ್ಥಿಗಳು ಇಡೀ ವರ್ಷ ಓದಿದ ಎಲ್ಲ ಭಾಗವನ್ನು ಆ ಶಾಸ್ತ್ರದ ಪರೀಕ್ಷೆಯನ್ನು ಅಲ್ಲಿ ಕೊಡ್ತಾಯಿದ್ರು. ಇದು ಅವರ ಒಂದು ವಿದ್ಯಾಮಾನ್ಯ ತೀರ್ಥರ ವಿದ್ವಾಂಸರ ಪೋಷಣೆಯನ್ನು ಮಾಡ್ತಕ್ಕಂಥ ಕ್ರಮ ಹಾಗೂ ವಿದ್ಯಾರ್ಥಿಗಳಲ್ಲಿ ಒಂದು ಓದುವ ಅಧ್ಯಯನದ ಒಂದು ಉತ್ಸಾಹವನ್ನು ತುಂಬತಕ್ಕಂತಹ ಒಂದು ಪರಿ ಇದು. ಇದನ್ನು ಅದು ಅವರ ಹತ್ರನೇ ಕಲಿಬೇಕದನ್ನು. ಆ ರೀತಿಯಾಗಿ ಮಾಧ್ವರ ಅರ್ಧಾಂತ ಸಮರ್ಥಕ ಸಭೆಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ ಅನೇಕ ಕಡೆ ಧರ್ಮ ಜಾಗೃತಿಯನ್ನು ಮೂಡಿಸಿ ಅದೇ ವರ್ಷದಿಂದ ಒಬ್ಬ ಅತ್ಯುತ್ತಮ ಶಿಷ್ಯರು ಅವರಿಗೆ ಸಿಗ್ತಾರೆ, ಸನ್ಯಾಸಿ ಶಿಷ್ಯರು. ಅದು ಯಾರೂ ಅಲ್ಲ, ಪೇಜಾವರ ಮಠಾಧೀಶರಾದ ಪ್ರಾತಸ್ಮರಣೀಯರಾದ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ನಮ್ಮ ಗುರುಗಳು. ಅವರು ಬಾಲ್ಯದಿಂದಲೂ ಕೂಡ ಎಂಟನೇ ವರ್ಷಕ್ಕೆ ಸನ್ಯಾಸಾಶ್ರಮ ಆಯಿತು. ಸನ್ಯಾಸಾಶ್ರಮ ಆದ ಕೂಡಲೇ ಕೆಲವು ಪಾಠಗಳು ಅಲ್ಲಿರುವ ವಿದ್ವಾಂಸರು ಎಲ್ಲ ಹೇಳ್ತಾ ಇದ್ರು. ಹಾಗೆ ತಾನೇ ಸತ್ಯಧ್ಯಾನರ ಹತ್ರ ಅಧ್ಯಯನವನ್ನು ಪೂರೈಸಿ ಒಳ್ಳೆ ಮಹಾ ತಪಸ್ವಿಗಳು ಅಂತ ಅನಿಸ್ಕೊಂಡಿರ್ತಕ್ಕಂಥ ವಿದ್ಯಾಮಾನ್ಯ ತೀರ್ಥರ ಹತ್ರ ಅಧ್ಯಯನ ಮಾಡಬೇಕು ಅಂತ ಅವರಿಗೆ ಒಳಗಡೆ ಒಂದು ಹಂಬಲ ಶುರುವಾಯಿತು. ಅವರಿಗೆ ತರ್ಕಶಾಸ್ತ್ರ ಪಾಠಗಳೆಲ್ಲ ಆಗ್ತಾ ಇತ್ತಂತೆ. ಅವ್ರು ಯಾವಾಗಲೂ ಹೇಳೋದಿದೆ ವಿಶ್ವೇಶ ತೀರ್ಥರು, ತರ್ಕಪಾಠಗಳೆಲ್ಲ ಆಗ್ತಾ ಇತ್ತು, ಆದರೆ ಅದು ಅರ್ಥ ಆಗ್ತಾ ಇರಲಿಲ್ಲಂತೆ. ಯಾವಾಗ ವಿದ್ಯಾಮಾನ್ಯರ ಹತ್ರ ಹೋಗಿ ಆ ಕಾವ್ಯ ಸಾಹಿತ್ಯದ ಜೊತೆಗೆ ತರ್ಕಪಾಠ ಶುರುವಾಯಿತು, ಬಾಳೆಹಣ್ಣು ಸುಲಿದಂತೆ ನನಗೆ ಅತ್ಯಂತ ಸುಲಭವಾಗಿ ಸರಳವಾಗಿ ಅರ್ಥವಾಗುವಂತೆ ನನಗೆ ಪಾಠವನ್ನು ಹೇಳಿಕೊಟ್ರು ಅಂತ ಹೇಳ್ತಾರೆ. ಆದ್ದರಿಂದ ಅಂಥ ಒಂದು ಮಹೋನ್ನತ ವ್ಯಕ್ತಿಗಳನ್ನು ಕಂಡಂತಹ ಸಮಾಜ ಅದು ನಮ್ಮ ಸಮಾಜ ಆಗಿದೆ. ಹೇಗೆ ವ್ಯಾಸರಾಜರಿಗೆ ಉತ್ತಮ ಗುರು, ಉತ್ತಮ ಶಿಷ್ಯ, ಶ್ರೀಪಾದರಾಜರಂಥ ಒಂದು ಮಹೋನ್ನತ ವ್ಯಕ್ತಿಗಳು ಗುರುಗಳಾಗಿ ಸಿಕ್ಕರು. ಪುರಂದರದಾಸರು, ಕನಕದಾಸರಂಥ ಒಂದು ಯೋಗ್ಯ ವ್ಯಕ್ತಿಗಳು ಅವರಿಗೆ ಶಿಷ್ಯರಾಗಿ ಸಿಕ್ಕರು ಅಂತ ನಾವು ಇತಿಹಾಸವನ್ನು ಕೇಳ್ತೇವೆ. ಹಾಗೆ ಪರಮಪೂಜ್ಯ ವಿದ್ಯಾಮಾನ್ಯ ತೀರ್ಥರಿಗೂ ಕೂಡ ಸತ್ಯಧ್ಯಾನರಂತಹ ಉತ್ತರಾದಿ ಮಠಾಧೀಶರಾದ ಮಹೋನ್ನತ ವ್ಯಕ್ತಿಗಳು ಗುರುಗಳು ಸಿಕ್ಕರು. ಪೇಜಾವರ ಮಠಾಧೀಶರಾಗಿರ್ತಕ್ಕಂತಹ ಪರಮಪೂಜ್ಯ ವಿಶ್ವೇಶ ತೀರ್ಥರಂತಹ ಶಿಷ್ಯರು ಸಿಕ್ಕರು. ಪ್ರಥಮ ಶಿಷ್ಯರು, ಸನ್ಯಾಸಿ ಪ್ರಥಮ ಶಿಷ್ಯರವರು. ಮುಂದೆ ಪುತ್ತಿಗೆ ಮಠಾಧೀಶರಿಗೆ, ಅದಮಾರು ಮಠಾಧೀಶರಿಗೆ, ಪಲಿಮಾರು ಮಠಾಧೀಶರಿಗೆ, ಭಂಡಾರಿಕೇರಿಯ ಮಠಾಧೀಶರಿಗೆ, ಈ ನಾಲ್ಕು ಮಠಾಧೀಶರಿಗೂ ಕೂಡ ಅವರು ಅದಮಾರಿನಲ್ಲೇ ಇದ್ದು ವಿಶೇಷ ಪಾಠವನ್ನು ಹೇಳಿ ಅಲ್ಲಿಯೇ ಅವರಿಗೆ ಸುಧಾಮಂಗಳವನ್ನು ಮಾಡಿದರು. ಆದ್ದರಿಂದ ಅವರ ಸನ್ಯಾಸಿ ಶಿಷ್ಯರಲ್ಲಿ ಪ್ರಥಮ ಶಿಷ್ಯರು ಅದು ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಹೀಗೆ ಒಂದು ಕಡೆಯಲ್ಲ, ಎರಡು ಕಡೆಯಲ್ಲ, ಅನೇಕ ಕಡೆ ದೇಶ ಸಂಚಾರ ಮಾಡಿ ಎಲ್ಲಿ ಎಲ್ಲಿ ಜ್ಞಾನ ಕಾರ್ಯ ಆಗ್ತದೋ, ಎಲ್ಲೆಲ್ಲಿ ವಿಶೇಷವಾಗಿರತಕ್ಕಂತಹ ಪಾಠ ಪ್ರವಚನಗಳು ನಡೀತಾ ಇರ್ತದೋ ಅಲ್ಲೆಲ್ಲ ಕಡೆಯಲ್ಲಿಯೂ ಭಾಗವಹಿಸಿ ತತ್ವಪ್ರಚಾರವನ್ನು, ತತ್ವಜ್ಞಾನದ ಒಂದು ಪ್ರಚಾರವನ್ನು ಮಾಡ್ತಾ ಸಮಾಜದಲ್ಲಿ ಧರ್ಮ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಾರ್ಯವನ್ನು ಅವರು ಮಾಡಿದರು. ಮುಂದೆ ಒಂದು ಅರವತ್ತೊಂದನೇ ಇಸ್ವಿಯಲ್ಲಿ ಡಿಲ್ಲಿಯಲ್ಲಿ ವಿಶ್ವ ಕಲ್ಯಾಣ ಯಾಗ ಅಂತ ಒಂದು ಅದ್ಭುತವಾದ ಯಾಗ ಮಾಡ್ತಾರೆ. ಅದು ವಿಶ್ವ ಕಲ್ಯಾಣ ಯಾಗ ಅಂದರೆ ಯಾರಿಗೂ ಏನು ತೊಂದರೆ ಆಗದಂತೆ ಎಲ್ಲರನ್ನ ಸಂರಕ್ಷಣೆ ಮಾಡಬೇಕು, ಸಂರಕ್ಷಿತರಾಗಿರ್ಬೇಕೆಲ್ಲರೂ ಕೂಡ ಅನ್ನೋ ಉದ್ದೇಶದಿಂದ ಒಂದು ಯಾಗ. ಅಲ್ಲಿ ನಾರಾಯಣ ಅಷ್ಟಾಕ್ಷರ ಹೋಮ, ನಾರಾಯಣ ಅಷ್ಟಾಕ್ಷರ ಮಂತ್ರ ಜಪ, ಅನೇಕ ಮಂತ್ರಗಳ ಜಪ, ಅದರ ತಕ್ಕಂತೆ ಹೋಮಗಳು. ಅದು ಅಷ್ಟೇ ಅಲ್ಲ, ಸರ್ವಮೂಲ ಅನೇಕ ವಿದ್ವಾಂಸರನ್ನು ಕರೆಸಿ ಸರ್ವಮೂಲ ಪಾರಾಯಣ, ಇವುಗಳನ್ನೆಲ್ಲ ಮಾಡಿಸುವುದರ ಮುಖಾಂತರ ಅದು ಇಡೀ ಡಿಲ್ಲಿಯ ರಾಜಧಾನಿಯಾದ ಡಿಲ್ಲಿಯೇ ಒಪ್ಪುವಂತೆ ಒಂದು ಏಳ್ನೂರು ಋತ್ವಿಕ್ಗಳಿಂದ ಕೂಡಿರತಕ್ಕಂತಹ ಒಂದು ವಿಶ್ವ ಕಲ್ಯಾಣ ಯಾಗವನ್ನು ಮಾಡಿದ್ದು ಅದು ಅಭೂತಪೂರ್ವ ಸಾಧನೆಯಾಗಿದೆ. ಹೀಗೆ ಅನೇಕ ರೀತಿಯಾದ ಜ್ಞಾನ ಕಾರ್ಯವನ್ನು ಮಾಡ್ತಾ ಪ್ರತಿ ಮಧ್ವನೋಮಿಗೆ ಮಾಧ್ವರಾದ್ಧಾಂತ ಸಮರ್ಥಕ ಸಭೆ, ಆಮೇಲೆ ಮಧ್ವ ಜಯಂತಿಯಲ್ಲಿಯೂ ಕೂಡ ವಿಶೇಷವಾದ ಒಂದು ಆಚರಣೆ. ಅದರ ಜೊತೆಗೆ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ತಮ್ಮ ಕನಸಾಗಿರುವ ಪೂರ್ಣಪ್ರಜ್ಞ ವಿದ್ಯಾಪೀಠ ಎಂಬ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡುವಾಗ ಇವರ ಸಹಕಾರವನ್ನು ಯಾವಾಗಲೂ ಸ್ಮರಿಸ್ತಾ ಇರ್ತಾರೆ ಪೇಜಾವರ ಮಠಾಧೀಶರು. ಪೂರ್ತಿ ಅದಕ್ಕೆ ನಿಂತು ಎಲ್ಲ ರೀತಿಯಾದ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವರು ಅದು ವಿದ್ಯಾಮಾನ್ಯ ತೀರ್ಥರು. ಇವರು ಕೇವಲ ಭಂಡಾರಕೇರಿ ಮಠಕ್ಕೆ ಮಾತ್ರ ಅಧಿಪತಿಗಳಾಗಿದ್ದರು. ಆಗ ತಾನೇ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಆಗಿನ ಪಲಿಮಾರು ಮಠಾಧೀಶರಾದ ರಘುವಲ್ಲಭ ತೀರ್ಥರು ಪೀಠತ್ಯಾಗವನ್ನು ಮಾಡುವ ಒಂದು ಸುದ್ದಿ ಹರಡಿತು. ಆ ಪೀಠತ್ಯಾಗವನ್ನು ಮಾಡಬೇಕು ಅಂತಾದಾಗ ಎಲ್ಲ ಪೇಜಾವರ ಮಠಾಧೀಶರು, ಅದಮಾರು ಮಠಾಧೀಶರು ಎಲ್ಲರೂ ಸೇರಿ ಇವರು ಅಷ್ಟಮಠಗಳಲ್ಲಿ ಸೇರದೇ ಇರುವ ಭಂಡಾರಕೇರಿ ಮಠಕ್ಕೆ ಅಧಿಪತಿಗಳಾಗಿದ್ದಾರೆ ಮತ್ತು ಕೃಷ್ಣನ ಸೇವೆ ಮಾಡಲಿಕ್ಕೆ ತತ್ಪರರಾಗಿದ್ದಾರೆ, ಕಾತರರಾಗಿದ್ದಾರೆ. ಆದ್ದರಿಂದ ಇವರಿಗ್ಯಾಕೆ ಆ ಪಲಿಮಾರು ಮಠದ ಆಧಿಪತ್ಯವನ್ನು ಕೊಡಿಸಬಾರದು ಅಂತ ಒಂದು ವಿಚಾರ ಬಂದು ತೀರ್ಮಾನ ಇನ್ನೇನು ಆಗಬೇಕು ಅನ್ನೋ ಅಷ್ಟರಲ್ಲಿ ಅದಕ್ಕೆ ಅನೇಕ ವಿರೋಧಗಳು ಕೋರ್ಟ್ ತನಕ ಹೋಯಿತು, ಇವರಿಗೆ ಕೊಡಬಾರ್ದು ಅಂತ. ಸುಮಾರು ವರ್ಷಗಳ ಕಾಲ ಕೋರ್ಟ್ನಲ್ಲಿ ಇದು ತೀರ್ಮಾನ ಆಗದೆ ಹಾಗೆ ಮುನ್ನಡಿತಾ ಮುನ್ನಡಿತಾ ಹೋದಂತೆ ಕೊನೆಗೆ ಒಮ್ಮೆ ಇವರು ಯೋಗ್ಯರಿದ್ದಾರೆ, ಮಹಾ ತಪಸ್ವಿಗಳಿದ್ದಾರೆ, ಶಾಸ್ತ್ರಗಳ ಒಂದು ತಲಸ್ಪರ್ಶಿಯಾದ ಪಾಂಡಿತ್ಯ ಇದೆ, ಅದಕ್ಕಿಂತ ಹೆಚ್ಚಿನದ್ದಾಗಿರತಕ್ಕಂತಹ ಒಳ್ಳೆಯ ಪೀಠಕ್ಕೆ ಯೋಗ್ಯವಾದ ಏನೊಂದು ಸನ್ಯಾಸ ಜೀವನ ಬೇಕು ಅದು ಅದ್ಭುತವಾದ ಸನ್ಯಾಸ ಜೀವನ ಇದೆ, ಪರಿಶುದ್ಧವಾದ ಚಾರಿತ್ರ್ಯ ಇದೆ. ಪೇಜಾವರ ಶ್ರೀಪಾದಂಗಳವರು ತಾವು ರಚಿಸಿರುವ ಆ ಶ್ಲೋಕದಲ್ಲಿ ಮೊದಲನೇ ಒಂದು ಪಾದ ಹಾಗೇ ಇದೆ. ಅನವದ್ಯಾತ್ಮ ಚಾರಿತ್ರ್ಯಂ ವಾದಿ ಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ ಅಂತ. ಅನವದ್ಯಾತ್ಮ ಚಾರಿತ್ರ್ಯಂ ಅಂತ, ಅಪ್ಪಟ ಚಾರಿತ್ರ್ಯ, ಶುದ್ಧ ಚಾರಿತ್ರ್ಯ. ಅಂಥ ಶುದ್ಧ ಚಾರಿತ್ರ್ಯವುಳ್ಳಂತಹ ಸ್ವಾಮಿಗಳು ಆ ಕೃಷ್ಣನ ಪೂಜೆ ಮಾಡಿದರೆ ಅದೊಂದು ನಾನು ದೊಡ್ಡ ಗುರುಕಾಣಿಕೆ ಕೊಟ್ಟಂತೆ ಆಗತ್ತೆ ಅಂತನ್ನುವ ದೃಷ್ಟಿಯಿಂದ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ್ದಕ್ಕೂ ಒಂದು ಸಾರ್ಥಕ್ಯ ಬರ್ತದೆ ಅಂತನ್ನುವ ದೃಷ್ಟಿಯಿಂದ, ಮತ್ತು ಅವ್ರಿಗೂ ಕೂಡ ಸ್ವತಃ ಕೃಷ್ಣನ ಪೂಜೆ ಮಾಡಬೇಕು ಅಂತ ಒಂದು ಹಂಬಲ ಇತ್ತು. ಆದ್ದರಿಂದ ಕೋರ್ಟು ಕೊನೆಗೆ ತೀರ್ಮಾನ ಕೊಡ್ತಂತೆ, ಇವರು ಆ ಪ್ರದೇಶದವರೇ ಆಗಿದ್ದಾರೆ, ಆ ಉಡುಪಿಯ ಆ ಪ್ರದೇಶದವರೇ ಆಗಿದ್ದಾರೆ. ಅದಕ್ಕಿಂತ ಹೆಚ್ಚಿಂದು ಸನ್ಯಾಸ ಆಶ್ರಮ ಸ್ವೀಕಾರ ಮಾಡಿ ಈಗ ಆ ಕೃಷ್ಣನ ಪೂಜೆಗೆ ಬೇಕಾದ ಎಲ್ಲ ಅರ್ಹತೆಯನ್ನು ಕೂಡ ಸಂಪಾದಿಸಿಕೊಂಡಿದ್ದಾರೆ. ಆದ್ದರಿಂದ ಅವರಿಗೆ ಈ ಕೃಷ್ಣನ ಪೂಜಾ ಮಾಡುವ ಒಂದು ಅವಕಾಶವನ್ನು ಕೊಡಬೇಕು ಅಂತ ಆ ತೀರ್ಪನ್ನು ಕೊಟ್ಟಾಗ ಎಷ್ಟು ಸಂತೋಷ ಆಯಿತು ಅವರಿಗೆ. ಅಂದಿನಿಂದ ಎರಡು ಸಾವಿರ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಿಂದ ಕೇವಲ ಭಂಡಾರಕೇರಿ ಮಠಾಧೀಶರಾಗಿರ್ತಕ್ಕಂತಹ ವಿದ್ಯಾಮಾನ್ಯ ತೀರ್ಥರು ಭಂಡಾರಕೇರಿ ಪಲಿಮಾರು ಉಭಯ ಮಠಾಧೀಶರಾಗಿ ತಮ್ಮ ಇಡೀ ಜೀವಿತ ಅವಧಿಯಲ್ಲಿ ಎರಡು ಬಾರಿ ಪರ್ಯಾಯವನ್ನು ನಡೆಸಿದ್ದಾರೆ. ಆ ಎರಡು ಬಾರಿ ನಡೆಸಿದ ಪರ್ಯಾಯದಲ್ಲಿಯೂ ಕೂಡ ಕೃಷ್ಣನಿಗೆ ಒಂದು ಚಿನ್ನದ ತೊಟ್ಟಿಲು, ವಜ್ರದ ಕಿರೀಟ, ಪರ್ಯಾಯ ಮುಗಿದ ಆದಮೇಲೂ ಕೂಡ ಉಳಿದ ಬೇರೆಯವರ ಪರ್ಯಾಯ ಕಾಲದಲ್ಲಿದ್ದಾಗಲೂ ಕೂಡ ಚಿನ್ನದ ರಥವನ್ನೇ ಸಮರ್ಪಣೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಅದು ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ವಿದ್ಯಾಮಾನ್ಯ ತೀರ್ಥರಿಗೆ ಸಲ್ಲಬೇಕಾದ್ದು. ಆದ್ದರಿಂದ ಅಂತಹ ಜ್ಞಾನಿ ವರೇಣ್ಯರಾದ ಒಂದು ವಿದ್ಯಾಮಾನ್ಯ ತೀರ್ಥರು ತಮ್ಮ ಇಡೀ ಜೀವಿತಾವಧಿಯಲ್ಲಿ ಸಚ್ಛಾಸ್ತ್ರ ಪಾಠ ಪ್ರವಚನ, ಜಪ ತಪ ಇವುಗಳಿಗೆ ಜಾಸ್ತಿ ಒತ್ತು ಕೊಟ್ಟು ದಿನದ ಎಲ್ಲ ಹೊತ್ತನ್ನು ಕೂಡ ಪರಮಾತ್ಮನ ಪಾದ ಸೇವೆ ಮಾಡುವುದರಲ್ಲಿ ಅವರು ಕಳೆದಿದ್ದಾರೆ ಹೊರತು ಲೌಕಿಕ ವ್ಯವಹಾರಕ್ಕಾಗಿ ಯಾವ ಕಾಲವನ್ನು ಅವರು ಕಳೆದಿದ್ದೇ ಇಲ್ಲ. ಅಂಥ ಒಂದು ಅದ್ಭುತವಾದ ಜೀವನ ಸಾಗಿಸಿದ್ದಾರೆ ಪರಮಪೂಜ್ಯ ವಿದ್ಯಾಮಾನ್ಯ ತೀರ್ಥರು ಅಂತ ಹೇಳ್ಬೋದಾಗಿದೆ. ಇವರು ಪೇಜಾವರ ಸ್ವಾಮಿಗಳು ಹೇಳುವಾಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿದ್ದಾರೆ. ಪೇಜಾವರ ಸ್ವಾಮಿಗಳು ವಿದ್ಯಾಮಾನ್ಯ ತೀರ್ಥರ ಹತ್ರ ಹೇಳುವಾಗ, ವಿದ್ಯಾಮಾನ್ಯ ತೀರ್ಥರ ಬಗ್ಗೆ ಹೇಳುವಾಗ, ಐದು ಗುಣಗಳನ್ನು ಮೇಳೈಸಿಕೊಂಡಿರ್ತಕ್ಕಂತಹ ಅತ್ಯುನ್ನತ ಮಹೋನ್ನತ ವ್ಯಕ್ತಿ ಅಂತಂದರೆ ಅದು ನಮ್ಮ ಗುರುಗಳಾದ ವಿದ್ಯಾಮಾನ್ಯ ತೀರ್ಥರು ಅಂತ ಮುಕ್ತ ಕಂಠದಿಂದ ಪ್ರಶಂಸೆ ಮಾಡಿದ್ದಾರೆ. ಒಂದನೇದ್ದು ತಳಸ್ಪರ್ಶಿಯಾಗಿರ್ತಕ್ಕಂತಹ ತತ್ವಜ್ಞಾನ, ತಳಸ್ಪರ್ಶಿ ಪಾಂಡಿತ್ಯ. ಯಾವುದೇ ಭಾಗದಲ್ಲಿ ಕೇಳಿ, ಪರಮತೀಯರ ಚರ್ಚೆ ನಡೆಯುವಾಗ ಅವರ ಗ್ರಂಥಗಳ ಅಧ್ಯಯನವನ್ನು ಇವರು ಮಾಡಿರ್ತಿದ್ರು. ಇಡೀ ಶಾಂಕರ ಭಾಷ್ಯ ಇವರಿಗೆ ಬಾಯಲ್ಲಿತ್ತು. ಆದ್ದರಿಂದ ಶಾಸ್ತ್ರದ ತಳಸ್ಪರ್ಶಿ ಪಾಂಡಿತ್ಯ. ಇನ್ನು ಎಲ್ಲರಲ್ಲಿ ಸರಳವಾಗಿ ವ್ಯವಹಾರ ಮಾಡತಕ್ಕಂಥ ಒಂದು ಸೌಜನ್ಯ ಎರಡನೇ ಗುಣ. ಮೂರನೇದ್ದು, ವಿದ್ವಾಂಸರಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಸಂಭಾವನೆ ನೀಡಿದಷ್ಟು ತೃಪ್ತಿ ಇಲ್ಲದೇ ಇರತಕ್ಕಂಥ ಒಂದು ಔದಾರ್ಯ. ಎಷ್ಟು ಕೊಟ್ಟರೂ ಅವರಿಗೆ ತೃಪ್ತಿ ಇಲ್ಲ, ಇನ್ನೂ ಕೊಡಬೇಕು ಇನ್ನೂ ಕೊಡಬೇಕು ಅಂತ ಯಾರಿಗೆ ಬರುತ್ತೆ ಅಂಥ ಒಂದು ಔದಾರ್ಯ. ಇನ್ನು ನಾಲ್ಕನೆಯದ್ದು, ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂಥ ಶುದ್ಧ ಸ್ಫಟಿಕದಂತೆ ಪರಿಶುದ್ಧವಾದ ಚಾರಿತ್ರ್ಯ, ಇದು ನಾಲ್ಕನೇದು ಗುಣ. ಐದನೆಯದ್ದು ಅಸಾ ಪಾಠ ಪ್ರವಚನ, ಜಪ, ಪೂಜೆ. ಈ ಐದು ಅಸಾಧಾರಣವಾದ ಗುಣಗಳಿಂದ ತುಂಬಿರತಕ್ಕಂತಹ ವ್ಯಕ್ತಿಗಳು ನಮ್ಮ ಗುರುಗಳು ಅಂತ ಪೇಜಾವರ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇದ್ರು. ಪೇಜಾವರ ಸ್ವಾಮಿಗಳವರು ಅವರಿಂದ ವಿದ್ಯೆಯನ್ನು ಸಂಪಾದನೆ ಮಾಡಿ ವಿದ್ಯಾಮಾನ್ಯರು ಹಾಕಿಕೊಟ್ಟ ದಾರಿಯಲ್ಲಿ ವಾಕ್ಯಾರ್ಥ ಸಭೆಗಳಲ್ಲಿ ಅವರು ಕೂಡ ಅತ್ಯದ್ಭುತವಾದ ಪ್ರತಿಭೆಯನ್ನು ತೋರಿಸ್ತಾ ಇದ್ದರು. ಆ ಪ್ರತಿಭೆಯನ್ನು ನೋಡಿ ವಿದ್ಯಾಮಾನ್ಯ ತೀರ್ಥರು ಬಹಳ ಸಂತೋಷ ಪಡ್ತಿದ್ರು. ಒಂದು ಯೋಗ್ಯ ಗುರು ಯೋಗ್ಯ ಶಿಷ್ಯ ಸಿಕ್ಕಿಬಿಟ್ರೆ ವಿದ್ಯೆ ಫಲಿಸ್ತದೆ ಅಂತ. ವಿದ್ಯೆ ಎಲ್ಲರೂ ಕಲಿತಾರೆ, ವಿದ್ಯೆ ಫಲಿಸೋದು ಯಾವಾಗ? ನಾಲ್ಕಿರಬೇಕು ಅಂತ ಆಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಹೇಳ್ತಾರೆ. ಗುರು ಶಿಷ್ಯಯೋ ಅಯೋಗ್ಯತ್ವಾತ್ ಗುರುವೃತ್ತೇ ಅಪೂರ್ತಿತಃ ಅಪ್ರಸಾದಾತ್ ಗುರೋರ್ ವಿದ್ಯಾ ನ ಯಥೋಕ್ತ ಫಲಪ್ರದ ಅಂತ. ಒಂದು ಗುರು ಯೋಗ್ಯ ಇರಬೇಕು, ಎರಡನೆಯದ್ದು ಶಿಷ್ಯ ಯೋಗ್ಯ ಇರಬೇಕು. ಗುರು ಯೋಗ್ಯ ಶಿಷ್ಯ ಯೋಗ್ಯ ಇದ್ದ ಕೂಡಲೇ ವಿದ್ಯೆ ಫಲಿಸಿಬಿಡ್ತದೆ ಅಂತ ಇಲ್ಲ. ಗುರು ವೃತ್ತೇ ಅಪೂರ್ತಿತಃ, ಗುರು ಶುಶ್ರೂಷೆ ಮಾಡಬೇಕು, ಗುರು ಶುಶ್ರೂಷೆಯ ವಿದ್ಯಾ, ಗುರು ಶುಶ್ರೂಷೆ ಮಾಡಬೇಕು. ಇಷ್ಟು ಇದ್ದು ಗುರು ಯೋಗ್ಯ ಶಿಷ್ಯಯೋಗ್ಯ ಗುರು ಶುಶ್ರೂಷೆ ಇದ್ದರೂ ಕೂಡ ವಿದ್ಯೆ ಫಲಿಸ್ತದೆ ಅಂತಿಲ್ಲ. ಅಪ್ರಸಾದಾತ್ ಗುರುವರ ವಿದ್ಯೆ, ಪ್ರಸನ್ನ ದೃಷ್ಟಿಯಿಂದ ವಿದ್ಯೋಪದೇಶವನ್ನು ಮಾಡಿರಬೇಕು. ಇವು ನಾಲ್ಕು ಕೂಡ ಇವರಲ್ಲಿದೆ. ವಿದ್ಯಾಮಾನ್ಯರಂಥ ಯೋಗ್ಯ ಗುರು, ವಿಶ್ವೇಶತೀರ್ಥರಂಥ ಯೋಗ್ಯ ಶಿಷ್ಯ, ಗುರುವೃತ್ತಿ, ಎಂಥ ಶುಶ್ರೂಷೆ ಅದು, ಎಂಥ ಗುರು ಶುಶ್ರೂಷೆ ಅದು, ಅತ್ಯದ್ಭುತವಾದ ಗುರು ಶುಶ್ರೂಷೆ. ಯಾಕೆ ಅಂದರೆ ಇವರ ಗ್ರಂಥಗಳಲ್ಲಿ ವಿದ್ಯಾಮಾನ್ಯ ತೀರ್ಥರು ಅನೇಕ ಸಂಸ್ಕೃತ ಗ್ರಂಥಗಳನ್ನು ಬರೆದಿದ್ದಾರೆ. ಅದ್ವೈತ ತತ್ವ ಸಮೀಕ್ಷಾ, ತತ್ವ ಮಾರ್ತಾಂಡ ವಿಮರ್ಶ, ಆಮೇಲೆ ಅನೇಕ ಸಂಸ್ಕೃತ ಗ್ರಂಥಗಳನ್ನು ಬರೆದಿದ್ದಾರೆ. ಕನ್ನಡ ಗ್ರಂಥಗಳನ್ನು, ಕನ್ನಡ ಕೃತಿಗಳನ್ನು ಅನೇಕ ಬರೆದಿದ್ದಾರೆ. ನಾಸ್ತಿಕ್ಯವಾದ ನಿರಾಸ ಅಂತ, ಧರ್ಮಾಚರಣೆ ರಹಸ್ಯ ಅಂತ, ಹೀಗೆ ಅನೇಕ ಕನ್ನಡ ಕೃತಿಗಳನ್ನು, ಅನೇಕ ಸಂಸ್ಕೃತ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಒಂದು ಗ್ರಂಥದ ಕೊನೆಯಲ್ಲಿ ತಾವೇ ಸ್ವತಃ ಹೇಳಿದ್ದಾರೆ. ಸತ್ಯಧ್ಯಾನ ತೀರ್ಥರಿಗೆ ತಮ್ಮ ಗುರುಗಳನ್ನು ನಮಸ್ಕಾರ ಮಾಡ್ತಾ ಸ್ಮರಿಸ್ತಾ ಅವರಿಗೆ ನಮಸ್ಕಾರ ಮಾಡಿದ್ದಾರೆ. ಅನಂತರ ವಿಶ್ವೇಶಾಖ್ಯ ಯತೇ ಯತೇಹೇ ಪ್ರತಿಭಾಶಕ್ತಿತಃ ಮಠದ್ವಯ ಪತಿರ್ಧ್ರುವಂ ಅಂತ. ನಾನು ಒಂದೇ ಮಠಕ್ಕೆ ಅಧಿಪತಿಯಾಗಿದ್ದೆ, ಪರಮಪೂಜ್ಯ ವಿಶ್ವೇಶ ತೀರ್ಥರ ಪ್ರತಿಭಾಶಕ್ತಿಯಿಂದ ನಾನು ಎರಡು ಮಠಕ್ಕೆ ಅಧಿಪತಿಯಾದೆ. ಅಂದರೆ ಆ ಪಲಿಮಾರು ಮಠಕ್ಕೆ ಆಧಿಪತ್ಯ ಬರಲಿಕ್ಕೆ ತುಂಬ ತುಂಬ ಸಹಕಾರ ಮಾಡಿರತಕ್ಕಂಥವರು ಪೇಜಾವರ ಮಠಾಧೀಶರಾದ ವಿಶ್ವೇಶತೀರ್ಥ ಶ್ರೀಪಾದಂಗಳವರು. ಆದ್ದರಿಂದ ಅವರ ಪ್ರತಿಭಾಶಕ್ತಿಯಿಂದ ನಾನು ಎರಡು ಮಠಕ್ಕೆ ಅಧಿಪತಿಯಾದೆ ಅಂತ ಸ್ಪಷ್ಟ ತಾವೇ ಒಂದು ಗ್ರಂಥದಲ್ಲಿ ಕೊನೆಯಲ್ಲಿ ಹೇಳ್ಕೊಂಡಿದ್ದಾರೆ. ಆ ರೀತಿಯಾದ ಒಂದು ಗುರು ಶುಶ್ರೂಷೆ ಇದು ಒಂದೇ ಅಲ್ಲ, ಅವರಿಬ್ಬರು ಕೂಡ ಬಹಳ ವರ್ಷಗಳ ಕಾಲ ಒಟ್ಟಿಗೆ ಇದ್ದವರು. ಕೊನೆಯ ಕಾಲದಲ್ಲೂ, ವಿದ್ಯಾಮಾನ್ಯ ತೀರ್ಥರ ಕೊನೆಯ ಕಾಲದಲ್ಲಿಯೂ ಕೂಡ ಅವರು ಪೇಜಾವರ ಶ್ರೀಪಾದಂಗಳವರ ಪರ್ಯಾಯ ಕಾಲದಲ್ಲೇ ಪ್ರಾಣೋತ್ಕ್ರಮಣವನ್ನು ಮಾಡಿರತಕ್ಕಂಥದ್ದು. ಕೊನೆಯ ಕಾಲದಲ್ಲೂ ಅವರ ಜೊತೆಗೇ ಇದ್ದವರು. ಅಂಥ ಒಂದು ಅದ್ಭುತವಾದ ಗುರು ಶಿಷ್ಯ ಭಾವ ಸಂಬಂಧ ಅದು. ಜಗತ್ತಿನಲ್ಲಿ ನಾವು ಕಂಡಿರದೇ ಇರತಕ್ಕಂಥ ಒಂದು ಗುರು ಶಿಷ್ಯ ಭಾವ ಸಂಬಂಧವನ್ನು ನಾವು ನೋಡಿದ್ವಿ. ಆ ರೀತಿಯಾದ ಒಂದು ಅಗಾಧವಾದ ಸಂಪತ್ತನ್ನು, ಜ್ಞಾನ ಸಂಪತ್ತನ್ನು ಪಡೆದಿರತಕ್ಕಂತಹ ವಿದ್ಯಾಮಾನ್ಯ ತೀರ್ಥರು ಜನರ ಏಳಿಗೆಗಾಗಿ, ಜನರಲ್ಲಿ ಧರ್ಮ ಜಾಗೃತಿ ಮೂಡಿಸುವುದಕ್ಕಾಗಿ, ತತ್ವಜ್ಞಾನ ಸಂರಕ್ಷಣೆಗಾಗಿ, ಶಾಸ್ತ್ರ ಸಂರಕ್ಷಣೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಚೈತನ್ಯ ಅದು. ಆದ್ದರಿಂದ ಅಂಥ ಒಂದು ವಿದ್ಯಾಮಾನ್ಯ ತೀರ್ಥರು ಇವತ್ತು ಇಲ್ಲ ಅಂತ ನಾವು ದುಃಖ ಪಡುವ ಪ್ರಮೇಯ ಏನೂ ಇಲ್ಲ. ಅವರ ಬರೆದಿರುವ ಕೃತಿಗಳು, ಅವರು ಹಾಕಿಕೊಟ್ಟ ಮಾರ್ಗಗಳು ಇಂದಿಗೂ ಜೀವಂತವಾಗಿದೆ. ಪೇಜಾವರ ಸ್ವಾಮಿಗಳವರ ಮುಖಾಂತರ ಅವರ ಶಿಷ್ಯರಲ್ಲಿ, ಅವರ ಪ್ರಶಿಷ್ಯರಲ್ಲಿ ಅದು ಅನುಸ್ಯೂತವಾಗಿ ನಡೀತಾ ಬಂದಿದೆ. ಆದ್ದರಿಂದ ಅಂಥ ಗುರುಗಳ ಒಂದು ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಇರಲಿ. ಅಂಥ ವಿದ್ಯಾಮಾನ್ಯ ತೀರ್ಥರಂಥ ಒಂದು ಮಹೋನ್ನತ ವ್ಯಕ್ತಿಗಳ ಒಂದು ಒಡನಾಟ, ಅವರ ಅವರಲ್ಲಿ ಒಂದು ಪರೀಕ್ಷೆ ಕೊಡ್ತಕ್ಕಂಥ ಭಾಗ್ಯವು, ಸುಧಾ ಪರೀಕ್ಷೆ ಕೊಡ್ತಕ್ಕಂಥ ಭಾಗ್ಯವು ಕೂಡ ನಮ್ಮದಾಗಿತ್ತು. ಎಷ್ಟು ಶಾಸ್ತ್ರ ದೀಕ್ಷೆ ಅಂದರೆ ಅವರಿಗೆ ಪರೀಕ್ಷೆ, ಶಾಸ್ತ್ರ ಪರೀಕ್ಷೆ ಕೊಡುವಾಗ ಅವರಿಗೆ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗಿಬಿಡ್ತು ಅಂದರೆ ಇದನ್ನು ಸರಿಪಡಿಸಿಕೊ ಅಂತ ಹೇಳ್ತಿರ್ಲಿಲ್ಲ ಅವರು.
ಅನ್ನ ಆಗಿದೆಯೋ ಇಲ್ಲೋ ಅಂತ ಒಂದು ಅಗಳನ್ನು ಹೆಚ್ಚಿಗೆದ್ರೆ ಗೊತ್ತಾಗ್ತದೆ, ಆದ್ದರಿಂದ ನೀನು ಮತ್ತೆ ಓದ್ಕೊಂಡು ಹೋಗಿ ಬಾ ಅಂತ ಹೇಳ್ತಿದ್ರು. ಆ ರೀತಿಯಾದ ಒಂದು ದೀಕ್ಷೆ ಅವರದು. ಆ ರೀತಿಯಾದ ಒಂದು ಅನೇಕ ತತ್ವದ್ಯೋತ ಇತ್ಯಾದಿ ಪರೀಕ್ಷೆಗಳನ್ನು ಕೊಟ್ಟು ಕೊನೆಗೆ ನ್ಯಾಯಸುಧಾ ಪರೀಕ್ಷೆಯನ್ನು ನಮ್ಮ ಗುರುಗಳಾದ ಪರಮಪೂಜ್ಯರ ಪರಮಪೂಜ್ಯರಾದ ವಿಶ್ವೇಶತೀರ್ಥರ ಸಮಕ್ಷಮದಲ್ಲಿ, ವಿದ್ಯಾಮಾನ್ಯರ ಸಮಕ್ಷಮದಲ್ಲಿ ಒಂದು ಪರೀಕ್ಷೆ ಕೊಡತಕ್ಕಂಥ ಒಂದು ಭಾಗ್ಯ ನಮ್ಮದಾಗಿತ್ತು. ಅಂಥ ಒಂದು ಭಾಗ್ಯ ವಿಶೇಷ ಇನ್ನೂ ನನ್ನಂತೆ ಅನೇಕ ವಿದ್ವಾಂಸರು ಪಡೆದಿದ್ದಾರೆ. ಅಂಥ ವಿದ್ಯಾಮಾನ್ಯ ತೀರ್ಥರ ಒಂದು ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಎನ್ನುವ ದೃಷ್ಟಿಯಿಂದ ಅವರ ಆರಾಧನಾ ನಿಮಿತ್ತವಾಗಿ ಈ ಒಂದು ಅವರ ಸ್ಮರಣೆಯನ್ನು ಮಾಡುವುದರ ಮುಖಾಂತರ ಒಂದೆರಡು ಮಾತುಗಳನ್ನು ತಮ್ಮಲ್ಲಿ ಅಧ್ಯಾತ್ಮ ಬಂಧುಗಳಲ್ಲಿ ಹಂಚಿಕೊಂಡಿದ್ದೇನೆ. ವೃಂದಾವನಸ್ಥರಾಗಿ ಸುಮಾರು ವರ್ಷಗಳಾಗಿದ್ದರೂ ಕೂಡ ಅವರು ಇನ್ನೂ ಕೂಡ ನಮ್ಮ ಎದುರುಗಡೆ ಇದ್ದಾರೇನೋ ಅಂತ ಭಾಸಮಾನವಾಗ್ತಾ ಇದೆ. ಅಂಥ ವಿದ್ಯಾಮಾನ್ಯ ತೀರ್ಥರ ವೃಂದಾವನ ಪಲಿಮಾರಿನಲ್ಲಿ ಇದೆ. ಅವರ ಆರಾಧನಾ ಮಹೋತ್ಸವ ನಿಮಿತ್ತವಾಗಿ ಇದು ನಡೀತಕ್ಕಂತಹ ಜ್ಞಾನ ಕಾರ್ಯ. ಇದನ್ನು ನೋಡ್ತಕ್ಕಂತಹ ಯೂಟ್ಯೂಬ್ ಚಾನೆಲ್ನ rayara krupa ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀಕೃಷ್ಣ.